ಕೆರೆಯಲ್ಲಿ ಸತ್ತ ನೂರಾರು ಹಂದಿಗಳು ಪತ್ತೆ, ಆಫ್ರಿಕನ್ ಹಂದಿ ಜ್ವರ ಶಂಕೆ. ಚಿಕ್ಕಬಳ್ಳಾಪುರ ಚಿಂತಾಮಣಿ ತಾಲೂಕಿನ ಹೆಬ್ಬರಿ ಗ್ರಾಮದ ಬಳಿಯ ಕೆರೆಯಲ್ಲಿ ನೂರಾರು ಸತ್ತ ಹಂದಿಗಳು ಪತ್ತೆಯಾಗಿವೆ. ಆಫ್ರಿಕನ್ ಹಂದಿ ಜ್ವರದಿಂದ ಸತ್ತಿರುವ ಹಂದಿಗಳನ್ನ ಮಾಲೀಕರೊಬ್ಬರು ಕೆರೆಗೆ ಎಸೆದಿದ್ದಾರೆ ಎಂಬ ಶಂಕೆ ವ್ಯಕ್ತವಾಗಿದೆ. ಘಟನಾ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಚಿಂತಾಮಣಿ ತಾಲೂಕಿನ ಊಲವಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹೆಬ್ಬರಿ ಗ್ರಾಮದಲ್ಲಿ ವೆಂಕಟರೆಡ್ಡಿ ಎಂಬುವವರು ತಮ್ಮ ತೋಟದಲ್ಲಿ ಹಂದಿ ಸಾಕಾಣಿಕೆ ಮಾಡುತ್ತಿದ್ದರು. ಕಳೆದ ಒಂದು ತಿಂಗಳಿನಿಂದ ಅವರ ಕೆಲವು ಹಂದಿಗಳು ಸತ್ತು ಹೋಗಿದ್ದವು. ರಕ್ತ ಪರೀಕ್ಷೆ ಮಾಡಿದಾಗ ಹಂದಿಗಳಿಗೆ ಆಫ್ರಿಕನ್ ಹಂದಿ ಜ್ವರ ಇರುವುದು ದೃಢಪಟ್ಟಿದೆ. ಇದರಿಂದ ಆತಂಕಗೊಂಡ ಮಾಲೀಕರು ಸತ್ತ ಹಂದಿಗಳನ್ನು ತೋಟದ ಸಮೀಪವಿರುವ ಕೆರೆಗೆ ಬಿಸಾಡಿದ್ದಾರೆ ಎನ್ನಲಾಗಿದೆ. ಸತ್ತ ಹಂದಿಗಳನ್ನು ಕೆರೆಗೆ ಬಿಸಾಡಿರುವುದು ಗಮನಕ್ಕೆ ಬಂದ ನಂತರ ತಕ್ಷಣವೇ ತಹಶೀಲ್ದಾರ್ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ಡಿವೈಎಸ್ಪಿ ಮುರಳೀಧರ್, ಗ್ರಾಮಾಂತರ ಠಾಣೆಯ ಇನ್ಸ್ಪೆಕ್ಟರ್ ಶಿವರಾಜ್ ಸೇರಿದಂತೆ ಪಶುಪಾಲನಾ ಇಲಾಖೆ ಹಾಗೂ ಆರೋಗ್ಯ ಇಲಾಖೆಯ ಹಲವು ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಕೆರೆಯಲ್ಲಿ ಸಂಪೂರ್ಣ ಕೊಳೆತು ಗಬ್ಬು ನಾರುತ್ತಿದ್ದ ಹಂದಿಯ ಮೃತದೇಹಗಳನ್ನು ಜೆಸಿಬಿ ಯಂತ್ರಗಳ ಸಹಾಯದಿಂದ ಹೊರತೆಗೆಯುವ ಕಾರ್ಯಾಚರಣೆ ನಡೆಯುತ್ತಿದೆ. ಸತ್ತ ಹಂದಿಗಳನ್ನು ಬೇರೆಡೆಗೆ ಸ್ಥಳಾಂತರಿಸಲು ಕ್ರಮ ಕೈಗೊಳ್ಳಲಾಗಿದ್ದು, ಸ್ಥಳೀಯ ಗ್ರಾಮ ಪಂಚಾಯತಿ ವತಿಯಿಂದ ಕೆರೆ ಸ್ವಚ್ಛಗೊಳಿಸುವ ಕಾರ್ಯವೂ ಶುರುವಾಗಿದೆ. ಘಟನೆ ಬಗ್ಗೆ ಪ್ರತಿಕ್ರಿಯಿಸಿದ ತಹಶೀಲ್ದಾರ್ ಸುದರ್ಶನ್ ಯಾದವ್, ಸತ್ತ ಹಂದಿಗಳನ್ನು ಕೆರೆಗೆ ಬಿಸಾಡಿದ ಮಾಲೀಕರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ಇಲಾಖೆಗೆ ಶಿಫಾರಸು ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. ಅಲ್ಲದೆ ಕೆರೆಯಲ್ಲಿ ಎಸೆದಿರುವ ಹಂದಿಗಳಿಂದ ಬೇರೆ ಪ್ರಾಣಿಗಳಿಗೆ ಅಥವಾ ಜನರಿಗೆ ಯಾವುದೇ ಅಪಾಯವಿಲ್ಲ. ಆದ್ದರಿಂದ ಯಾರೂ ಕೂಡ ಭಯಪಡಬೇಕಾಗಿಲ್ಲ ಎಂದು ಜನರಿಗೆ ಮನವಿ ಮಾಡಿದ್ದಾರೆ.
ಅದಕ್ಕೋಸ್ಕರನೇ ಈಗ ಒಂದು ಪ್ರಿವೆಂಟಿವ್ ಮೆಜರ್ ಆಗಿ ಕ್ಲೋರಿನೇಷನ್ ಅಂತ ಮಾಡ್ತಾ ಇದ್ದೀವಿ. ಯಾರಿಗೂ ಕೂಡ ಭಯ ಪಡುವಂಥದ್ದಿಲ್ಲ. ಇದು ಒಂದು ಸ್ಪೀಷೀಸಿಂದ ಇನ್ನೊಂದು ಸ್ಪೀಷೀಸ್ಗೆ ಹರಡುವಂಥ ವೈರಸ್ ಏನಲ್ಲ. ಇದು ಬರೀ ಒಂದು ಹಂದಿಗಳಿಗೆ, ಒಂದು ಹಂದಿಯಿಂದ ಇನ್ನೊಂದು ಹಂದಿಗೆ ಹರಡುವಂಥ ಒಂದು ಸ್ಪೀಷೀಸ್ ಆಗಿದೆ. ಸೊ ಹಂಗಾಗಿ ವೈರಸ್ಸಿಂದ ಯಾವುದು ಭಯ ಪಡುವಂಥದ್ದಿಲ್ಲ. ಆದರೆ ಒಂದು ಮುಂಜಾಗ್ರತಾ ಕ್ರಮವಾಗಿ ನಾವು ಕ್ಲೋರಿನೇಷನ್ ಅಂತ ಮಾಡಿ ಇದನ್ನೆಲ್ಲನೂ ಅಷ್ಟೇ ಇಲ್ಲಿ ಯಾರಿಗೂ ಈ ನೀರನ್ನ ಬಳಸೋದ್ರಿಂದ ಏನು ತೊಂದರೆ ಆಗದಿರಲಿ ಅಂತ ಒಂದು ಕ್ರಮ ವಹಿಸ್ತಾ ಇದ್ದೀವಿ. ಈಗ ಸಂಬಂಧಪಟ್ಟಂಗೆ PRD ಇಲಾಖೆ ಇನ್ವಾಲ್ವ್ ಆಗಿದೆ, ವೆಟರ್ನರಿ ಇಲಾಖೆ, ಅನಿಮಲ್ ಹಸ್ಬೆಂಡ್ರಿ ಇಲಾಖೆ ಒಂದು ಇನ್ವಾಲ್ವ್ ಆಗಿದೆ. ಸೊ ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿ FIR ಮಾಡ್ತೀವಿ. ಅದಾದಮೇಲೆ ಪೊಲೀಸರು ಎನ್ಕ್ವೈರಿ ಮಾಡಿ ಏನಿದೆ ಅದು ನಿಯಮಾನುಸಾರ ಕ್ರಮ ಆಗುತ್ತೆ.
ಸರ್, ಇವಾಗ ಹೆಬ್ರಿ ಕೆರೆ ಅಂತೇಳಿ ಸುಮಾರು 20 ಎಕರೆ ವಿಸ್ತೀರ್ಣ ಹೊಂದಿದೆ. ಇದರಲ್ಲಿ ಇರ್ತಕ್ಕಂಥದ್ದು 15 ಎಕರೆ ಒಂದು ನೀರು, ನಾವು KC valley ನೀರು ಮತ್ತು ಮಳೆ ನೀರು ಸಂಗ್ರಹ ಆಗಿದೆ. ಇದರಲ್ಲಿ ಹಂದಿಗಳನ್ನು, ಸತ್ತ ಹಂದಿಗಳನ್ನು ಯಾರೋ ಇಲ್ಲಿ ಸಾಕ್ತಾದ್ರು ಅಂತೇಳಿ ಆ ಹಂದಿಗಳನ್ನು ಆಫ್ರಿಕನ್ ಸ್ವೈನ್ ಫ್ಲೂ ಅಂತೇಳ್ಬಿಟ್ಟು, ಅಂದರೆ ಆಫ್ರಿಕನ್ ಹಂದಿ ಜ್ವರ ಅಂತೇಳಿ ಆ ಜ್ವರ ಬಂದಿದ್ದರೆ ಅದನ್ನು ಸತ್ತಿರ್ತಕ್ಕಂಥ ಹಂದಿಗಳನ್ನು ತೊಗೊಂಬಂದು ಕೆರೆ ಒಳಗಡೆ ಹಾಕಿದ್ದಾರೆ. ಸೊ ಇದಕ್ಕೆ ನಾವು ಈಗ ಪಂಚಾಯತಿ ಕಡೆಯಿಂದ ಮತ್ತು ತಹಶೀಲ್ದಾರ್ ಅವರು, ಅವರ ಸಿಬ್ಬಂದಿ ಮತ್ತು ಪೊಲೀಸು, ಹೆಲ್ತ್ ಡಿಪಾರ್ಟ್ಮೆಂಟು ಮತ್ತು ವೆಟರ್ನರಿ ಡಿಪಾರ್ಟ್ಮೆಂಟು ಎಲ್ಲ ಇವತ್ತು ಬೆಳಗ್ಗೆ ಗೊತ್ತಾಗಿ ಎಲ್ಲರೂ ಈ ಕೆರೆ ಹತ್ರಕ್ಕೆ ಬಂದಿದ್ದೀವಿ. ಈಗ ನಮ್ಮ ಪಂಚಾಯತಿ ಕಡೆಯಿಂದ ಏನು ಮಾಡ್ತಾಯಿದೆ ಅಂದರೆ, ಕ್ಯಾಲ್ಶಿಯಂ ಹೈಪೋಕ್ಲೋರೈಟ್ ಅಂತ ಹೇಳ್ಬಿಟ್ಟು ಅದನ್ನು ಸೊಲ್ಯೂಷನನ್ನು ಈ ಎಲ್ಲ ಕಂಟಾಮಿನೇಷನ್ ಆಗಿರ್ತಕ್ಕಂಥ ನೀರನ್ನು ಕ್ಲೋರಿನೇಟೆಡ್ ಮಾಡೋದಕ್ಕೆ ಸೊ ಅದನ್ನು ಕ್ರಮ ಕೈಗೊಳ್ತಾ ಇದ್ವಿ. ಈಗಾಗಲೇ ತಾವು ನೋಡ್ತಾ ಇರ್ಬೋದು ಇದನ್ನು. ಸೊ ಈ ಕೆರೆನೆಲ್ಲ ಈ ಸತ್ತ ಹಂದಿಗಳನ್ನು ತೆಗೆದು ಪ್ರಾಪರಾಗಿ ಡಿಸ್ಪೋಸಲ್ ಮಾಡ್ತಾಯಿದ್ವಿ. ಮೋರೋವರು ಈ ಕ್ಲೋರಿನೇಟೆಡ್ ವಾಟ್ರಿಂದ ಶುದ್ಧೀಕರಣ ಮಾಡ್ತಾಯಿದ್ವಿ.
ಸರ್, ಇದರಿಂದ
ಡಿಸೀಸಸ್ ಅಂತ ಹೇಳ್ಬಿಟ್ಟು ಅಂದರೆ ಯಾವುದೇ ಒಂದು ಈ ಪ್ರಾಣಿಗಳಿಗೆ ಬಿಟ್ಟರೆ, ಹಂದಿ ಸ್ಪೀಸೀಸ್ ಆಗಿರ್ತಕ್ಕಂಥ ಪ್ರಾಣಿಗಳಿಗೆ ಬಿಟ್ಟರೆ ಬೇರೆ ಯಾವುದೇ ಪ್ರಾಣಿಗಳಿಗೆ ಎಫೆಕ್ಟ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ವೆಟರ್ನರಿ ಡಾಕ್ಟ್ರು ಹೇಳಿದ್ದಾರೆ. ಸೊ ಹಂಗಾಗಿ ಬೇರೆ ಯಾವುದೇ ಪ್ರಾಣಿಗಳಿಗೆ ಎಫೆಕ್ಟ್ ಆಗಿಲ್ಲ. ನಾವು ನೋಡ್ತಾ ಇದ್ವಿ, ಇಲ್ಲಿ ಬಾತ್ಕೋಳಿಗಳೆಲ್ಲ ಇದ್ದಾವೆ, ಮೀನುಗಳಿದ್ದಾವೆ, ಸದ್ಯಕ್ಕೆ ಕಪ್ಪೆಗಳು ಇದ್ದಾವೆ, ಯಾವುದೇ ಪ್ರಾಣಿಗಳಿಗೆ ಎಫೆಕ್ಟ್ ಆಗಿಲ್ಲ. ಹಂದಿಗಳನ್ನು ಪ್ರಾಪರಾಗಿ ಡಿಸ್ಪೋಸಲ್ ಮಾಡ್ತಿದ್ದೀವಿ.
ಎಷ್ಟು ದಿನ ಹಿಂದೆ ಇದನ್ನು?
ಅಥವಾ ಹೆಚ್ಚಾಗಿ ಏನಾದರೂ ಮಳೆ ಬಂತಂದರೆ ಡೈಲ್ಯೂಷನ್ ಆಗ್ತದೆ, ಇಲ್ಲ ಅಂತಂದರೆ ಇದನ್ನು ಇನ್ನೂ ಒಂದ್ಸಲಿ ಬೇಕಾದ್ರೆ ಕ್ಲೋರಿನೇಷನ್ ಮಾಡಿ ಸೊ ನೀರನ್ನು ಶುದ್ಧೀಕರಣ ಮಾಡಿ ಮುಂದಿನ ಪ್ರಾಣಿ ಪಕ್ಷಿಗಳಿಗೆ ಏನು ಅಪಾಯ ಆಗದಂಗೆ ಕ್ರಮ ತಗೊಳ್ತೀವಿ.